HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಮೂಲಭೂತ ಸೌಕರ್ಯಗಳ ಕಲ್ಪಿಸುವಲ್ಲಿ ವಿಫಲವಾಗಿರುವ ಹೆಬ್ಬಾಳು ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ಕಚೇರಿ ಬಾಗಿಲಿಗೆ ಬೀಗ ಹಾಕಿ ಪ್ರತಿಭಟನೆ, ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಎಸ್ಪಿ ಕಚೇರಿ ಆವರಣದಲ್ಲಿ ಪತಿಯಿಂದ ಪತ್ನಿ ಹತ್ಯಾ ಪ್ರಕರಣ. ಲೋಕನಾಥ್ ಮನೆ ಮುಂದೆ ಮಮತಾ ಶವವಿಟ್ಟು ನ್ಯಾಯಕ್ಕಾಗಿ ಒತ್ತಾಯ. ನ್ಯಾಯ ಕೊಡಿಸುವ ಭರವಸೆ ನೀಡಿದ ಎಸ್ಪಿ ಸುಜೀತ. ಸದ್ಯಕ್ಕೆ ಪ್ರಜ್ವಲ್ ಭೇಟಿಯಾಗಲು ಹೋಗಲ್ಲ, ಸೂರಜ್ ದೈವಭಕ್ತ, ಸಲೀಸಾಗಿ ಜೈಲಿನಿಂದ ಹೊರಬರ್ತಾನೆ, ದೇವರು ಬಿಟ್ಟರೆ ನಮಗ್ಯಾರು ಇಲ್ಲ ಎಂದ ರೇವಣ್ಣ. ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ವಿಫಲವಾಗಿದ್ದಾರೆ ಎಂದು ಆರೋಪಿಸಿ ಕಚೇರಿ ಬಾಗಿಲಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಲಾಯಿತು. ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಇತ್ತೀಚಿನ ದಿನದಂದು ಸಾರ್ವಜನಿಕರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳ ಕಲ್ಪಿಸುವಲ್ಲಿ ಆಡಳಿತ ತೀವ್ರ ನಿರಾಸಕ್ತಿ ಹೊಂದಿದೆ. ಕಚೇರಿಗೆ ಬೇಕಾಬಿಟ್ಟಿಯಿಂದ ಬರ್ತಾರೆ. ಇಲ್ಲಿನ ಪಿಡಿಒ ಸೇರಿದಂತೆ ನೌಕರರು ಜನತೆಯೊಂದಿಗೆ ಉಡಾಫೆಯಿಂದ ವರ್ತಿಸುತ್ತಾರೆ. ನೆಪ ಮಾತ್ರದಿಂದ ಪಂಚಾಯಿತಿ ಆಡಳಿತ ಕೂಡಿದೆ ಎಂದು ಹೆಬ್ಬಾಳು ಗ್ರಾಮಸ್ಥರು ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಹೆಬ್ಬಾಳು ಗ್ರಾಮಸ್ಥರು ಕಚೇರಿಗೆ ಬೀಗ ಹಾಕಿದ ಸಂದರ್ಭ ಗ್ರಾಮ ಸಿಬ್ಬಂದಿ ಬೀಗ ಹಾಕಲು ತಡೆಯಲು ಪ್ರಯತ್ನಿಸಿದ್ರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿಗೆ ಕಾರಣವಾಗಿತ್ತು. ಬಳಿಕ ಸ್ಥಳಕ್ಕಾಗಮಿಸಿ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವಿನಾಶ್ಗೆ ಕಚೇರಿ ಒಳಗೆ ಪ್ರವೇಶಿಸಲು ಮುಂದಾದ ಸಂದರ್ಭ ಮೊದಲು ಸಮಸ್ಯೆ ಇರುವ ಸ್ಥಳಕ್ಕೆ ಬನ್ನಿ, ಕಚೇರಿಗೆ ಪುನಃ ಬೀಗ ಹಾಕಿ ಕರೆದುಕೊಂಡು ಹೋದ್ರು. ಸುಮಾರು 10 ಗಂಟೆಗೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿದ ಕಾರಣ ಮಧ್ಯಾಹ್ನ 1 ಗಂಟೆ ತನಕ ಸಾರ್ವಜನಿಕರು ತಮ್ಮ ಕೆಲಸಗಳಿಗೆ ಪರದಾಡುವ ಪರಿಸ್ಥಿತಿ ಬಂದಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ರೈತ ಸಂಘದ ಬಸವರಾಜು, ಮಲ್ಲಿಕಾರ್ಜುನ ಮತ್ತು ಚಂದ್ರಶೇಖರ್, ಹೆಬ್ಬಾಳು ಗ್ರಾಮ ಪಂಚಾಯಿತಿ ಇತ್ತೀಚಿನ ದಿನದಂದು ಜನತೆಗೆ ಯಾವುದೇ ಸೌಲಭ್ಯ ನೀಡಲು ಸಂಪೂರ್ಣ ವಿಫಲವಾಗಿದೆ. ವಿದ್ಯುತ್ ದೀಪ, ಕುಡಿಯುವ ನೀರು ಸೇರಿದಂತೆ ರಸ್ತೆ ಚರಂಡಿಗಳ ನಿರ್ಮಾಣಕ್ಕೆ ಧೋರಣೆ ಅನುಸರಣೆ ಮಾಡುತ್ತಿದೆ. ವಿಶೇಷವಾಗಿ ಕಚೇರಿ ವೇಳೆ ಯಾವ ನೌಕರರು ಕೂಡ ಬರುತ್ತಿಲ್ಲ, ಬೇಕಾಬಿಟ್ಟಿ ಬರ್ತಾರೆ, ಕೇಳಿದ್ರೆ ಉಡಾಫೆಯಿಂದ ಉತ್ತರ ಕೊಡುತ್ತಾರೆ. ಈ ಕಾರಣದಿಂದಲೇ ಗ್ರಾಮಸ್ಥರು ಸೇರಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಲಾಗಿದೆ ಎಂದ ಅವರು, ಈ ಬಗ್ಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಮತ್ತು ಬೇಲೂರು ಶಾಸಕರು ಗಮನ ನೀಡಬೇಕು, ಇಲ್ಲವಾದರೆ ಮುಂದಿನ ದಿನದಂದು ಹೋರಾಟ ಉಗ್ರ ಸ್ವರೂಪ ಪಡೆಯುತ್ತೆ ಎಂದು ಎಚ್ಚರಿಸಿದರು. ಗ್ರಾಮಸ್ಥರಾದ ಆನಂದಕುಮಾರ್ ಮತ್ತು ಅಂಗಡಿ ಮೂರ್ತಿ ಮಾತನಾಡಿ, ಹೆಬ್ಬಾಳು ಗ್ರಾಮದ ಇಡೀ ಕೊಳಚೆ ನೀರು ನಾವುಗಳು ಸಂಚರಿಸುವ ರಸ್ತೆ ಮೇಲೆ ಹರಿಯುತ್ತೆ. ಕಳೆದ 10 ವರ್ಷದಿಂದ ಹತ್ತಾರು ಮನೆಗಳಿರುವ ಹಿರೇಕೊರೆಕೋಡಿ ರಸ್ತೆಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಾಸಕರಿಗೂ ಕೂಡ ಮನವಿ ನೀಡಲಾಗಿದೆ ಎಂದ ಅವರು, ಗ್ರಾಮ ಪಂಚಾಯಿತಿ ಜನತೆಗೆ ಸಿಗುವ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಮಹಿಳೆಯರು, ಬಡವರು, ಅಂಗವಿಕಲರು, ವಯೋವೃದ್ಧರು ನಿತ್ಯ ಅಲಿಯಬೇಕಾಗಿದೆ. ಗ್ರಾಮದಲ್ಲಿ ಅಸ್ವಚ್ಛತೆ ತಾಣವಾದ ಹಿನ್ನೆಲೆ ಅನಾರೋಗ್ಯ ಕಾಡುತ್ತಿದೆ. ಈಗಾಗಲೇ ಹೆಬ್ಬಾಳು ಗ್ರಾಮದಲ್ಲಿ ಬಹುತೇಕರಿಗೆ ಡೆಂಗ್ಯೂ ಕಾಯಿಲೆಯಿಂದ ನರಳುವಂತಾಗಿದೆ. ನಮಗೆ ಉಡಾಫೆಯಿಂದ ವರ್ತಿಸುವ ಅಧಿಕಾರಿಗಳು ಬೇಡ. ಇಲ್ಲಿನ ಅಭಿವೃದ್ಧಿ ಅಧಿಕಾರಿಯನ್ನ ಕೂಡಲೇ ಸ್ಥಳಾಂತರ ಮಾಡಬೇಕು, ಇಲ್ಲವಾದರೆ ಹೋರಾಟ ಅನಿವಾರ್ಯ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮೋಹನ್, ಬಾಬು, ಉಮೇಶ್, ದೊಡ್ಡಬ್ಯಾಡಗೆರೆ, ಶಿವರುದ್ರಪ್ಪ, ಪುಟ್ಟಣ್ಣಯ್ಯ, ರವಿ ಸೇರಿದಂತೆ ಮಹಿಳೆಯರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾವುಗಳು ನಿತ್ಯ ಸಂಚರಿಸುವ ರಸ್ತೆ ಮಳೆಗಾಲದಲ್ಲಿ ಕೆಸರಿನಿಂದ ಸಂಚಾರಕ್ಕೆ ಕಷ್ಟವಾಗಿದೆ. ವಿದ್ಯಾರ್ಥಿಗಳು ಕೆಸರಿನಲ್ಲಿಯೇ ತಿರುಗಾಡಬೇಕಾಗಿದೆ. ಮೊದಲು ನಮಗೆ ರಸ್ತೆ ನಿರ್ಮಿಸಿ ಎಂದು ಗ್ರಾಮಸ್ಥರಾದ ಸಾವಿತ್ರಿ ಒತ್ತಾಯಿಸಿದರು.
HCN news, Belur.
ನೋಡಿ.
ಎಷ್ಟು ಗಂಟೆಗೆ ಬರೋದು ನೀವು ಆಫೀಸಿಗೆ? ಆಯ್ತ್ರಿ, ನಿಮ್ದು ಬಿಡ್ರಿ, ರಾಮಣ್ಣ ಬಿಟ್ರೆ ಯಾರ್ಯಾರು ಇದ್ರಿ ಆಫೀಸಲ್ಲಿ? ಯಾರ್ಯಾರು ಇದ್ರಿ?
ಒಬ್ರು ಇಲ್ಲ.
ನೀವು ಟಿಪಿಗೆ ಹೋಯ್ತೆ, ಅದಕ್ಕೆ ಹೋಯ್ತೆ ಅಂತೀರಾ ನೀವು? ಯಾರ್ಯಾರು ಇದ್ದೀರಾ ಹೇಳಿ.
ಅಲ್ಲ, ನೀವು ಸರಿ ಆಫೀಸ್ ವರ್ಕ್ ಹೋಗ್ತೀರಾ, ಅವರು ಬೇರೆ 10:45 ಯಾರು ಬಂದಿಲ್ಲ.
ಅದನ್ನ ಹೇಳ್ರಿ ಉತ್ತರ ಫಸ್ಟ್. ತಡಿಲ್ಲ ಇಲ್ಲಿ. ಅದು ಯಾಕೆ ಬಂದಿಲ್ಲ ಅದನ್ನ ಹೇಳ್ಸಿ. ಯಾಕೆ ಬಂದಿಲ್ಲ? ಯಾರು? ರಾಮಣ್ಣ ಒಂದೇ ಇದ್ದಿದ್ದು, ರಾಮಣ್ಣ ಒಂದೇ ಇದ್ದಿದ್ದು.
ನೀರೆಲ್ಲ ತಿಕ್ಕತ್ತೋಲ್ ನೀರೆಲ್ಲ ರೋಡಿಗೆ ಬಿಡ್ತಾರೆ.
ತಡೀಲ, ಯಾಕೆ ಬರ್ಲಿಲ್ಲ?
ಮಾತಾಡ್ಲಿ ತಡ್ರ ಮರ್ಯ.
ಏನ್ ಲೆಟರ್? ಏನ್ ಲೆಟರ್ ರೇ? ಯಾಕೆ ಲೆಟರ್ ಕೊಡ್ಬೇಕು? ಯಾಕೆ ಲೆಟರ್ ರೇ? ಯಾಕೆ ಬಂದಿಲ್ಲ? ಎಷ್ಟು
ಎಸ್ಪಿ ಕಚೇರಿ ಆವರಣದಲ್ಲಿ ತನ್ನ ಪತ್ನಿಯನ್ನ ಚಾಕುವಿನಿಂದ ತಿವಿದು ಕೊಲೆ ಮಾಡಿದ ಕಾನ್ಸ್ಟೇಬಲ್ ಲೋಕನಾಥ್ ಮನೆ ಮುಂದೆ ಶವವಿಟ್ಟು ಮಮತಾ ಪೋಷಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿದರು. ನಂತರ ಎಸ್ಪಿ ಅವರು ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ ಮೇಲೆ ಅಲ್ಲಿಂದ ಶವವನ್ನು ಸಂಸ್ಕಾರಕ್ಕೆ ಕೊಂಡೊಯ್ಯಲಾಯಿತು. ಹಾಸನ ನಗರದ ಹೊಯ್ಸಳ ನಗರದಲ್ಲಿರುವ ಆರೋಪಿ ಲೋಕನಾಥ್ ನಿವಾಸದ ಎದುರು ಮೃತ ಮಮತಾ ಶವವನ್ನು ಕೆಲ ಗಂಟೆಗಳ ಕಾಲ ಇಡಲಾಗಿತ್ತು. ಈ ವೇಳೆ ಲೋಕನಾಥ್ ತಂದೆ ತಾಯಿ ಬಂಧಿಸುವಂತೆ ಒತ್ತಾಯಿಸಿದರು. ಲೋಕನಾಥ್ಗೆ ಅಕ್ರಮ ಸಂಬಂಧ ಇದ್ದು ಆಕೆ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಮಮತಾ ಸಂಬಂಧಿಕರು ಆಗ್ರಹಿಸಿದರು. ಈ ವೇಳೆ ಮಮತಾ ಮೃತದೇಹದ ಮುಂದೆ ಮಕ್ಕಳು ಕಣ್ಣೀರಿಟ್ಟರು. ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಥಳದಲ್ಲಿ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಮಮತಾ ಮೃತದೇಹ ನೋಡಲು ಬಂದ ಸಹೋದರನ ಪತ್ನಿ ವಿರುದ್ಧ ಪುತ್ರನ ಸಿಟ್ಟು ಕಂಡುಬಂದಿತು. ಮೃತ ಮಮತಾಳ ಪುತ್ರ ನೀನು ಇಲ್ಲಿಗೆ ಬರಬೇಡ, ಹೋಗು ಎಂದು ಆಕ್ರೋಶ ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ಮಮತಾಳ ಸಹೋದರನ ಪತ್ನಿಯನ್ನ ಪೊಲೀಸರು ಅಲ್ಲಿಂದ ಕಳುಹಿಸಿದ್ರು. ಪೋಷಕರು ಮಮತಾಳ ಮೃತದೇಹದ ಮೇಲೆ ಚಿನ್ನಾಭರಣಗಳನ್ನ ಇಟ್ಟು ಹಣಕ್ಕಾಗಿ ಮಮತಾಳಿಗೆ ಕಿರುಕುಳ ನೀಡುತ್ತಿದ್ದ ಎಂದು ಇದೇ ವೇಳೆ ಆರೋಪ ಮಾಡಿದ್ರು. ಈ ವೇಳೆ ಕೊಲೆಯಾದ ಮಮತಾ ಶವದ ಎದುರು ಸಾಕು ನಾಯಿಯ ರೋದನೆ ಕಂಡುಬಂದಿತು. ಕಣ್ಣೀರಿಡುತ್ತಲೇ ಮಮತಾ ಪುತ್ರ ತಮ್ಮ ನಾಯಿಯನ್ನ ಸಮಾಧಾನಪಡಿಸಿದ್ರು. ಆಂಬ್ಯುಲೆನ್ಸ್ನಲ್ಲಿ ಶವದ ಮುಂದೆಯೇ ಕುಳಿತಿದ್ದ ಶ್ವಾನ ಪ್ರೀತಿಯಿಂದ ಸಾಕಿದ ಮನೆ ಒಡತಿಯ ಮೃತದೇಹ ಎದುರು ನಾಯಿ ಮೂಕರೋದನೆ ನುಡಿದವರು ಕೊಲೆ ಮಾಡಿದವರ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ರು. ಕೂಡಲೇ ಮಮತಾ ಸಾವಿಗೆ ಕಾರಣರಾದವರನ್ನ ಬಂಧನ ಮಾಡುವಂತೆ ಆಗ್ರಹಿಸಿದ್ರು. ನಂತರ ಮೃತದೇಹವನ್ನು ಆಂಬ್ಯುಲೆನ್ಸ್ ಮೂಲಕ ಶವ ಸಂಸ್ಕಾರಕ್ಕೆ ಕೊಂಡೊಯ್ಯಲಾಯಿತು. HCN news, Hassan. Suraj ದೈವ ಭಕ್ತ, ಆತ ಸಲೀಸಾಗಿ ಜೈಲಿನಿಂದ ಹೊರಬರ್ತಾನೆ ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ಹೇಳಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಚ್ಡಿ ರೇವಣ್ಣ, ಸದ್ಯ ಬೇರೆ ಯಾವ ವಿಚಾರಗಳನ್ನು ನಾನು ಮಾತನಾಡೋದಿಲ್ಲ, ಎಲ್ಲವೂ ನ್ಯಾಯಾಲಯದ ಮುಂದಿದೆ, ಎಲ್ಲವೂ ಮುಗಿಯಲಿ, ಆಮೇಲೆ ಎಲ್ಲವನ್ನ ಎಳೆ ಎಳೆಯಾಗಿ ಬಿಚ್ಚಿಡುತ್ತೇನೆ, ಎಲ್ಲದಕ್ಕೂ ಕಾಲ ಉತ್ತರ ನೀಡಲಿದೆ, ನಾನು ಯಾವತ್ತೂ ಯಾವುದಕ್ಕೂ ಹೆದರೋದಿಲ್ಲ ಎಂದು ರೇವಣ್ಣ ಹೇಳಿದ್ದಾರೆ. ನಾನು ಸದ್ಯ ಪ್ರಜ್ವಲ್ ರೇವಣ್ಣನನ್ನ ನೋಡಲು ಹೋಗೋದಿಲ್ಲ. ನಾನು ಪ್ರಜ್ವಲ್ ಭೇಟಿಗೆ ಹೋದ್ರೆ ಏನು ಹೇಳಿಕೊಟ್ಟ ರೇವಣ್ಣ ಅಂತಾರೆ, ಹೀಗಾಗಿ ನಾನು ಪ್ರಜ್ವಲ್ ಭೇಟಿ ಮಾಡೋದಿಲ್ಲ ಎಂದು ಹೇಳಿದ್ರು. ಸಾಮಾನ್ಯವಾಗಿ ಎಚ್ಡಿ ರೇವಣ್ಣ ಆಧ್ಯಾತ್ಮದಲ್ಲಿ ಹೆಚ್ಚು ನಂಬಿಕೆ ಉಳ್ಳವರು. ಹೋದಲ್ಲಿ ಬಂದಲ್ಲಿ ಜೊತೆಯಲ್ಲಿ ನಿಂಬೆಹಣ್ಣು ಇಟ್ಟುಕೊಂಡು ಓಡಾಡುವ ರೇವಣ್ಣ ಎಲ್ಲವನ್ನ ದೇವರ ಮೇಲೆ ಬಿಡ್ತಾರೆ. ಸದ್ಯ ನಡೆಯುವ ಘಟನೆಯಿಂದ ದೇವರು ಕಾಪಾಡ್ತಾನೆ ಎಂದು ನಂಬಿದ್ದಾರೆ. ನಮಗೆ ದೇವರು ಬಿಟ್ರೆ ಇನ್ಯಾರು ಗತಿ ಎಂಬ ಮಾತು ಆರಂಭಿಸಿದ ರೇವಣ್ಣ, ಸೋಮವಾರ ನನ್ನ ಪತ್ನಿ ಮಗನನ್ನ ನೋಡಿಕೊಂಡು ಬಂದಿದ್ದಾರೆ. ಮಗ ಅಲ್ವಾ, ಮನಸ್ಸು ಸೆಳೆಯುತ್ತೆ, ಹೀಗಾಗಿ ಹೋಗಿದ್ದಾರೆ ಅಷ್ಟೇ. ತಾಯಿ ಮಗ ಏನು ಮಾತನಾಡಿದ್ದಾರೆ ಎಂದು ಗೊತ್ತಿಲ್ಲ, ನಾನು ಅವರನ್ನ ಕೇಳಿಲ್ಲ ಎಂದರು. HCN news, Hassan. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
Sujala PU college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala PU college
science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ PU college.
ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ.
Sujala PU college, Apoorva hotel road, ಉತ್ತರ ಬಡಾವಣೆ, Hassan.
Mobile number 9900324364 or 8310486679 or 7259622214.
Sujala PU college, ಸುಭದ್ರತೆಯ college.
ಹಾಸನದ ಭೋಜನ ಪ್ರಿಯರಿಗೊಂದು ರುಚಿಕರ ಸುದ್ದಿ. ಡಿಒಡಿ ದೋಸೆ ಆಫ್ ದಾವಣಗೆರೆ. ದಾವಣಗೆರೆಯ ಪ್ರಸಿದ್ಧ ಜನಪ್ರಿಯ ಬೆಣ್ಣೆ ದೋಸೆ ಇದೀಗ ನಿಮ್ಮ ಹಾಸನದಲ್ಲಿ. ವಿವಿಧ ಬಗೆಯ ಶುಚಿ ರುಚಿಯ ಆರೋಗ್ಯಕರ ದೋಸೆಗಳನ್ನು ಸವಿಯಲು ಒಮ್ಮೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿ. DOD dosa of Davanagere, GK arcade building, 4th cross, Kuvempu Nagar, Hassan. Phone number 9741532153. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳನ್ನು ಸರಿಯಾದ ರೀತಿ ಫಲಾನುಭವಿಗಳಿಗೆ ಸಿಗುವಂತೆ ಅನುಷ್ಠಾನಗೊಳಿಸುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದೆಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ದೇಶಾಣಿ ಆನಂದ್ ಹೇಳಿದರು. ಬೇಲೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ನೂತನ ಕಚೇರಿ ಉದ್ಘಾಟಿಸಿ ಮಾತನಾಡಿದ ಅವರು, ಬೇಲೂರು ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷನಾಗಿ ಜವಾಬ್ದಾರಿಯಿಂದ ನಿರ್ವಹಿಸಲಿದ್ದೇನೆ. ಕ್ಷೇತ್ರದ ಮೂಲೆ ಮೂಲೆಯಲ್ಲಿರುವ ಗ್ರಾಮಗಳಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಎಲ್ಲಿ ಇನ್ನೂ ಅನುಷ್ಠಾನವಾಗಿಲ್ಲ ಎಂಬುದರ ಬಗ್ಗೆ ಮಾಹಿತಿ ಪಡೆದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ಹಾಗೂ ನಮ್ಮ ಸಮಿತಿ ಸದಸ್ಯರ ಸಹಕಾರ ಪಡೆದು ಕೆಲಸ ಮಾಡಲಿದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಿತಿ ಸದಸ್ಯರು ಅವರವರ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿಸಲು ಯೋಜನೆ ರೂಪಿಸಲಾಗುವುದು. ಅದರ ಜೊತೆಯಲ್ಲೇ ಅಧಿಕಾರಿಗಳು ಬಡವರ ಪರವಾಗಿ ನಿಸ್ವಾರ್ಥದಿಂದ ಸೇವೆ ಮಾಡಿಸಿ ಬೇಲೂರಿನಿಂದಲೇ ಪ್ರಥಮವಾಗಿ ರಾಜ್ಯಕ್ಕೆ ಮಾದರಿಯಾಗಿ ಕೆಲಸ ಮಾಡಲಿದ್ದೇವೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಂತ್ರಾಂಶ ಬದಲಾವಣೆಯಿಂದ ತಡವಾಗಿದೆ. ಮುಂದಿನ ಕೆಲವೇ ದಿನಗಳಲ್ಲಿ ಈ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಸಮಿತಿ ರಾಜ್ಯಾಧ್ಯಕ್ಷರೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಲು ಸಹಕರಿಸಿದ ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು, ಮಾಜಿ ಸಚಿವ ಬಿ ಶಿವರಾಂ ಹಾಗೂ ಸ್ಥಳೀಯ ಮುಖಂಡರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್ ಮಾತನಾಡಿ, ರಾಜ್ಯ ಸರ್ಕಾರ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರನ್ನಾಗಿ ಮಾಡಿದ್ದು, ಸರ್ಕಾರದ 5 ಗ್ಯಾರಂಟಿಗಳು ಯಾರಿಗೆ ತಲುಪಿಲ್ಲ ಎಂಬುದನ್ನು ಪರಿಶೀಲಿಸಿ ಅರ್ಹರಿಗೆ ಯೋಜನೆ ತಲುಪಿಸುವಂತೆ ಸಮಿತಿ ಅಧ್ಯಕ್ಷರು, ಸದಸ್ಯರು ಕ್ರಮಕ್ಕೆ ಮುಂದಾಗಬೇಕು ಎಂದರು. ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಶೈಲೇಶ್, ಪುರಸಭೆ ಮಾಜಿ ಅಧ್ಯಕ್ಷೆ ತೀರ್ಥಕುಮಾರಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ತೌಫಿಕ್, ಮುಖಂಡರಾದ ಮಲ್ಲಿಕಾರ್ಜುನ್, ತಾಲೂಕು ಪಂಚಾಯಿತಿ ಇಒ ಸತೀಶ್, ಆಹಾರ ಶಿರಸ್ತೆದಾರ್ ವೀಣಾ ಸೇರಿದಂತೆ ಇತರರು ಹಾಜರಿದ್ದರು. HCN news, Belur.
ನಾನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ನಾನು ಭಾಳ ಸಂತೋಷದಿಂದ ಒಪ್ಕೊಂಡಿದ್ದೀನಿ. ಈಗ ಬೇಲೂರು ತಾಲೂಕಿನ ಮೂಲೆ ಮೂಲೆ ಎಲ್ಲ ಯಾವುದೇ ಹಳ್ಳಿನಲ್ಲಿ ಈ 5 ಯೋಜನೆಗಳು ಎಲ್ಲೆಲ್ಲಿ ಅನುಷ್ಠಾನ ಆಗಿಲ್ಲ, ಅದನ್ನು ನಮ್ಮ ಇಒ ಸಾಹೇಬರು ಮತ್ತು ನಮ್ಮ CDP ಅವರು ಮತ್ತು ಆಹಾರ ನಿರೀಕ್ಷಕರು ಪೂರ್ತಿ 5 ಇಲಾಖೆಗಳನ್ನು ಎಲ್ಲ ಅಧಿಕಾರಿಗಳನ್ನ ವಿಶ್ವಾಸ ತಗೊಂಡು ಒಂದು ಟೀಮ್ ಸ್ಪಿರಿಟಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ನಾನು ಈ ಮೂಲಕ ಹೇಳಬಯಸ್ತೇನೆ. ಮುಂದಿನ ದಿನಗಳಲ್ಲಿ ತಾವು ನಮ್ಮ ಸದಸ್ಯರುಗಳು ಸಹ ಎಲ್ಲ ನಮ್ಮ ಅವರ ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದಕ್ಕೆ, ಅವ್ರಿಗೆಲ್ಲ ನಿಯೋಜನೆ ಮಾಡೋದಕ್ಕೆ ನಾನೆಲ್ಲ ಒಂದು ವಿಚಾರನ ಮಾಡ್ಕೊಂಡಿದ್ದೀನಿ. ಈಗ ಅದ್ರ ಜೊತೆ ಜೊತೆಗೆ ಅಧಿಕಾರಿಗಳನ್ನ ನಮ್ಮ ಏನೀಗ ಟೀಮಲ್ಲಿ ಕೆಲಸ ಮಾಡ್ತಾರೆ, ನಿಸ್ವಾರ್ಥವಾಗಿ ಸೇವೆ ಮಾಡೋದಕ್ಕೆ ನಾನು ಅವ್ರಿಗೆ ಮೊದಲು ಪ್ರಥಮವಾಗಿ ಕರೆ ಕೊಡ್ತೀನಿ ಅವ್ರಿಗೆ.
ಮೂರು ರಾಜ್ಯ ಹೆದ್ದಾರಿ ಅಧಿಕಾರಿಗಳಿಂದ ದೌರ್ಜನ್ಯ, ಅನ್ಯಾಯ, ಅಕ್ರಮ ನಡೆದಿದ್ದು, ಇನ್ನು ಒಂದು ವಾರದೊಳಗೆ ಪರಿಶೀಲಿಸಿ ಗ್ರಾಮದ ಜನರಿಗೆ ಉತ್ತಮ ರಸ್ತೆ ಕಲ್ಪಿಸದಿದ್ದರೆ ಜುಲೈ 12ರಂದು ಅರಕಲಗೂಡು ತಾಲೂಕಿನ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಡಾ ಎಸ್ ರಾಘವೇಂದ್ರ ಎಚ್ಚರಿಸಿದರು. ಹಾಸನದಲ್ಲಿ ಮಾತನಾಡಿ, ರಾಜ್ಯ ಹೆದ್ದಾರಿ 85ರಿಂದ ಅರಕಲಗೂಡು ತಾಲೂಕಿನ ರಾಮನಾಥಪುರ ಹೋಬಳಿ, ಕೊಣನೂರು ಹೋಬಳಿ ಗ್ರಾಮಗಳಲ್ಲಿ ಹೆಚ್ಚಾಗಿ ಅಪಘಾತವಾಗುತ್ತಿದ್ದು, ಈಗಾಗಲೇ ರಸ್ತೆ ಕಾಮಗಾರಿ ಅರ್ಧಂಬರ್ಧ ಮಾಡಿ 350ಕ್ಕೂ ಹೆಚ್ಚು ಅಪಘಾತಗಳಾಗಿವೆ. ಅಪಘಾತವಾದ ವ್ಯಕ್ತಿಗಳು ಸ್ಥಳದಲ್ಲೇ ಮೃತಪಟ್ಟಿರುತ್ತಾರೆ. ಈ ವಿಚಾರವಾಗಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈಗಾಗಲೇ ಸಾಕಷ್ಟು ಬಾರಿ ಹೋರಾಟದ ಮುಖಾಂತರ ಕೆಸಿಎಫ್ 3 ರಾಜ್ಯ ಹೆದ್ದಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಫೋನ್ ಕರೆ ಮುಖಾಂತರ ಮಾತನಾಡಿದ್ದು, ಅಧಿಕಾರಿಗಳು ಯಾವುದನ್ನು ಗಮನಿಸದೆ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ದೂರಿದರು. ಅದರಲ್ಲೂ ಈಗ ವಿಪರೀತ ಮಳೆಯಿಂದಾಗಿ ಸಿದ್ದಾಪುರ ಗೇಟ್ ಗ್ರಾಮದಲ್ಲಿ ಮಾರುತಿ ಟ್ರೇಡರ್ಸ್ ಮಳಿಗೆಗೆ ಮಳೆಯಿಂದ ರೋಡಿನ ಚರಂಡಿಯಲ್ಲಿ ಹರಿಯಬೇಕಾಗಿದ್ದ ನೀರು ಇವರ ಮಳಿಗೆಗೆ ಸಂಪೂರ್ಣ ತುಂಬಿ ಮಳಿಗೆಯಲ್ಲಿದ್ದ ಯೂರಿಯಾ ಗೊಬ್ಬರ, ಸಿಮೆಂಟ್ ಹಾಗೂ ಅಡಿಕೆಗೋಟು ನೀರು ತುಂಬಿ ಹಾನಿಯಾಗಿರುತ್ತೆ. ಈ ವಿಚಾರವಾಗಿ ಸುಮಾರು 15 ದಿನಗಳಿಂದ ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗಾಧಿಕಾರಿಗಳಿಗೆ ಹಾಗೂ ತಹಸೀಲ್ದಾರ್ ಅವರಿಗೆ ಮತ್ತು ಕೆಸಿಎಫ್ 3 ರಾಜ್ಯ ಹೆದ್ದಾರಿ ಸಂಬಂಧಪಟ್ಟಂತಹ ಅಧಿಕಾರಿಗಳಾದ ಎಇ ಇಂಜಿನಿಯರ್ಗಳಿಗೆ ಮನವಿ ಪತ್ರ ಕೊಟ್ಟಿರುತ್ತೇವೆ. ಆದರೆ ಇದ್ಯಾವುದಕ್ಕೂ ಉತ್ತರ ನೀಡದೆ ರಸ್ತೆ ವಿಚಾರದಲ್ಲಿ ಇವರು ಮಾಡಿರುವ ಕಾಮಗಾರಿಯಲ್ಲಿ ಹೆಚ್ಚಿನ ರೀತಿ ಲೋಪದೋಷವಾಗಿದೆ ಎಂದರು.
ಇದರಿಂದಾಗಿ ನೊಂದ ಅಂಗಡಿ ಮಾಲೀಕ ದಿವಾಕರ್ ಅವರಿಗೆ 15 ಲಕ್ಷ ನಷ್ಟವಾಗಿರುತ್ತೆ. ಉಡಾಫೆ ಉತ್ತರ ನೀಡುತ್ತಾ ಮಾತನಾಡುತ್ತಿರುವ ಅಧಿಕಾರಿಗಳು ಕೂಡಲೇ ಈ ವಿಚಾರವಾಗಿ ಗಮನ ಹರಿಸಬೇಕು, ಸಮಸ್ಯೆ ಬಗೆಹರಿಸಬೇಕು, ಅಪಘಾತವಾಗುತ್ತಿರುವ ರಸ್ತೆಯ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಇಲ್ಲದಿದ್ದರೆ ಇನ್ನೊಂದು ವಾರದೊಳಗೆ ಪರಿಶೀಲನೆ ಮಾಡಿ ಗ್ರಾಮದ ಜನರಿಗೆ ಉತ್ತಮ ರಸ್ತೆ ಕಲ್ಪಿಸಿಕೊಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ತಿಂಗಳು 12ರಂದು ಅರಕಲಗೂಡು ತಾಲೂಕಿನ ತಾಲೂಕು ಕಚೇರಿ ಮುಂದೆ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ನೊಂದ ಕುಟುಂಬಗಳ ಪರವಾಗಿ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ. ಈ ಹೋರಾಟಕ್ಕೂ ಗಮನ ಕೊಡದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರು. ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಅರಕಲಗೂಡು ತಾಲೂಕು ಅಧ್ಯಕ್ಷ ರಮೇಶ್, ಯುವ ಘಟಕದ ಅಧ್ಯಕ್ಷ ಪ್ರಜ್ವಲ್ ಗೌಡ, ತಾಲೂಕು ಉಪಾಧ್ಯಕ್ಷ ಪ್ರಕಾಶ್, ಕೊಣನೂರು ಉಪಾಧ್ಯಕ್ಷ ಮೂರ್ತಿ, ಹೋರಾಟ ಸಮಿತಿ ಅಧ್ಯಕ್ಷ ದಿವಾಕರ್ ಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. HCN news Hassan.
Karnataka ರಾಜ್ಯ ಹೆದ್ದಾರಿ ಮಾಗಡಿಯಿಂದ ಸೋಮವಾರಪೇಟೆಗೆ ಒಂದು ನೂತನವಾಗಿ ರಸ್ತೆ ಮಾಡ್ತಾ ಇದ್ದಾರೆ. ರಸ್ತೆ ಕಾಮಗಾರಿ ಸ್ಟಾರ್ಟ್ ಆಗಿ ಸುಮಾರು 4 ವರ್ಷ ಆಗಿದೆ. ಅರಕಲಗೂಡು ತಾಲೂಕಿನ ರಾಮನಾಥಪುರ ಹೋಬಳಿ, ಕೊಣನೂರು ಹೋಬಳಿ ಇವರೇನು ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ, ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ, ಕೆಲವೊಂದು ಜಾಗದಲ್ಲಿ ಸಂಪೂರ್ಣವಾಗಿ ಕೆಲಸ ಮುಗಿದಿದೆ. ಆದರೂ ಕೂಡ ಇವತ್ತು ಅಲ್ಲಿರುವಂಥ ಜನರಿಗಾಗ್ತಿರುವಂಥ ಕಷ್ಟಗಳನ್ನ ಒಂದು ವಿಚಾರವಾಗಿ ನಾನು ಈ ದಿನ ಈ ಒಂದು ಪತ್ರಿಕಾ ಭವನಕ್ಕೆ ಬಂದಿದ್ದೀನಿ. ವಿಚಾರ ಇಷ್ಟೇ, ಇವರೇನು ರಸ್ತೆ ನಮಗೆ ಆ ಒಂದು ಭಾಗದಲ್ಲಿ ಒಂದು ಉತ್ತಮ ರಸ್ತೆ ಮಾಡಿಕೊಡ್ತೀನಿ ಅಂತೇಳಿ ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಆ ರಸ್ತೆಯಲ್ಲಿ ಕೊಣನೂರು ಹೋಬಳಿ ಮತ್ತು ರಾಮನಾಥಪುರ ಹೋಬಳಿಯಲ್ಲಿ ದಿನನಿತ್ಯ ಅಪಘಾತಗಳು ಜಾಸ್ತಿ ಆಗ್ತಾಯಿದೆ. ಈ ವಿಚಾರವಾಗಿ ಸುಮಾರು ಈಗಾಗಲೇ ಸಾಕಷ್ಟು ಬಾರಿ ಹೋರಾಟ ಮಾಡಿ ಏನು KSIP 3 ಅಧಿಕಾರಿಗಳಿಗೆ ಸಾಕಷ್ಟು ಮನವಿ ಮಾಡಿದ್ದೀವಿ. ಏನು ನಿಮ್ಮ ಅವೈಜ್ಞಾನಿಕವಾಗಿ ಏನು ನೀವು ರಸ್ತೆ ಮಾಡಿದ್ದೀರಾ, ಎಲ್ಲೆಲ್ಲಿ ಕಾಮಗಾರಿ ಲೋಪದೋಷಗಳಾಗಿದೆ, ನಿಮ್ಮ ಪ್ಲ್ಯಾನಿಂಗಲ್ಲಿ ಎಲ್ಲಿ ಲೋಪದೋಷಗಳಾಗಿದೆ, ಬನ್ನಿ ನೋಡಿ ಅಂತೇಳಿ ಸಾಕಷ್ಟು ಬಾರಿ ಹೇಳಿದ್ವಿ. ಅವರು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹೀಗಾಗಿ ಈ ದಿನ ಹಾಸನ ಜಿಲ್ಲೆ ಈ ನಿಮ್ಮ ಎದುರುಗಡೆ ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ. ವಿಚಾರ ಇಷ್ಟೇ, ಏನೋ ಒಂದು ವಾರ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ನಿಮ್ಮ ಮಕ್ಕಳು ವಿವೇಕಯುತ ಸತ್ಪ್ರಜೆಗಳಾಗಬೇಕಲ್ಲವೇ?
ಹೆಸರಾಂತ ವಿದ್ಯಾಸಂಸ್ಥೆಯಾದ ಹಾಸನದ ಶ್ರೀ ವಿವೇಕಾನಂದ ವಿದ್ಯಾಲಯ.
ಇಲ್ಲಿ ಅಡ್ಮಿಷನ್ ಮಾಡಿರಿ.
46 ವರ್ಷಗಳಿಂದ
ನಿರಂತರ ಉತ್ತಮ ಶಿಕ್ಷಣ ನೀಡುತ್ತಿರುವ ಹೆಗ್ಗಳಿಕೆ.
ತಜ್ಞರಿಂದ ಪಠ್ಯದ ರೂಪುರೇಷೆಗಳ ತಯಾರಿಕೆ, LKG, UKG,
ಬೇಬಿ ಸಿಟ್ಟಿಂಗ್, 1ರಿಂದ 10ನೇ ತರಗತಿಯವರೆಗೆ ಶಿಕ್ಷಣ ಸೌಲಭ್ಯವಿಹುದು.
ಆಂಗ್ಲ ಮಾಧ್ಯಮದಲ್ಲಿ ಮನಮುಟ್ಟುವಂತೆ ಪಾಠ ಮಾಡುವರು.
ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕೋಚಿಂಗ್ ನೀಡುವರು.
ಮನೋವಿಕಾಸಕ್ಕಾಗಿ ಉತ್ತಮ ಲೈಬ್ರರಿ, ನೃತ್ಯ, ಸಂಗೀತ, ಕ್ರೀಡೆ, ಕರಾಟೆ, ಯೋಗ ಶಿಕ್ಷಣ.
ಕಂಪ್ಯೂಟರ್ ಎಜುಕೇಶನ್, ವಿದ್ಯಾರ್ಥಿಗಳಿಗೆ ಕಲಿಕೆಯೊಂದಿಗಿನ ಹೂರಣ.
ಶ್ರೀ ವಿವೇಕಾನಂದ ವಿದ್ಯಾಲಯದ ವಿಶೇಷ
100% ಫಲಿತಾಂಶ.
ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಬುನಾದಿ.
ಶ್ರೀ ವಿವೇಕಾನಂದ ವಿದ್ಯಾಲಯ,
ಮಹಾರಾಜ ಪಾರ್ಕ್ ರಸ್ತೆ, ಉತ್ತರ ಬಡಾವಣೆ, ಹಾಸನ. ದೂರವಾಣಿ
269620 ಮತ್ತು 263808. ವಿವೇಕಾನಂದ ವಿದ್ಯಾಲಯ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷ ಜುಲೈ 1ರಂದು ರಾಷ್ಟ್ರೀಯ ವೈದ್ಯರ ದಿನವನ್ನು ವೈದ್ಯರಿಗೆ ವಿಶೇಷ ಗೌರವ ನೀಡುವ ಮೂಲಕ ಬೇಲೂರು ಲಯನ್ ಸೇವಾ ಸಂಸ್ಥೆ ವತಿಯಿಂದ ಆಚರಿಸಲಾಯಿತು. ಬೇಲೂರು ಪಟ್ಟಣದ ಕಾವೇರಿ ಕ್ಲಿನಿಕ್ನಲ್ಲಿ ವೈದ್ಯರ ದಿನಾಚರಣೆ ಪ್ರಯುಕ್ತ ಲಯನ್ ಸೇವಾ ಸಂಸ್ಥೆ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸರ್ಕಾರಿ ಆಸ್ಪತ್ರೆ ತಾಲೂಕು ವೈದ್ಯಾಧಿಕಾರಿ ಡಾ ವಿಜಯ್, ಫಿಸಿಷಿಯನ್ ಡಾ ರಾಜೀವ್ ಹಾಗೂ ಡಾ ಚಂದ್ರಮೌಳಿ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಲಯನ್ ಸಂಸ್ಥೆ ತಾಲೂಕು ಅಧ್ಯಕ್ಷ ಹಾಗೂ ಕಾವೇರಿ ಕ್ಲಿನಿಕ್ ವೈದ್ಯಾಧಿಕಾರಿ ಡಾ ಚಂದ್ರಮೌಳಿ, ಪ್ರತಿ ವರ್ಷ ನಮ್ಮ ಲಯನ್ ಸೇವಾ ಸಂಸ್ಥೆ ವತಿಯಿಂದ ಉತ್ತಮ ಸೇವೆ ಸಲ್ಲಿಸುತ್ತಿರುವ ವೈದ್ಯರನ್ನ ಗುರುತಿಸಿ ಸನ್ಮಾನಿಸುತ್ತಿದ್ದೇವೆ. ಲಯನ್ ಸಂಸ್ಥೆ ವತಿಯಿಂದ ಹಲವಾರು ಉಚಿತ ಆರೋಗ್ಯ ತಪಾಸಣೆ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದರು. ನಂತರ ತಾಲೂಕು ವೈದ್ಯಾಧಿಕಾರಿ ಡಾ ವಿಜಯ್ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಖಾಸಗಿ ಅಥವಾ ಸರ್ಕಾರಿ ಆಸ್ಪತ್ರೆ ಎಂಬ ತಾರತಮ್ಯವಿಲ್ಲದೆ ಕೆಲಸ ಮಾಡ್ತಿದ್ದೇವೆ. ಬಂದಂತಹ ರೋಗಿಗಳಿಗೆ ಉತ್ತಮವಾಗಿ ಆರೋಗ್ಯ ತಪಾಸಣೆ ಮಾಡ್ತಿದ್ದೇವೆ. ಎಲ್ಲ ತರಹದ ಸಹಕಾರವನ್ನ ನೀಡುತ್ತಿದ್ದೇವೆ. ವೈದ್ಯರಾದ ಡಾ ಚಂದ್ರಮೌಳಿ ಅವರು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದು, ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡುತ್ತಿದ್ದೇವೆ ಎಂದರು. ನಂತರ ಫಿಸಿಷಿಯನ್ ಡಾ ರಾಜೀವ್ ಮಾತನಾಡಿ, ಬಿಸಿ ರಾಯ್ ಅವರ ಸವಿ ನೆನಪಿನಲ್ಲಿ ವೈದ್ಯರ ದಿನ ಆಚರಿಸಲಾಗುತ್ತೆ. ಅದರಂತೆ ನಮ್ಮನ್ನು ಗುರುತಿಸಿ ವೈದ್ಯರ ದಿನಾಚರಣೆ ಪ್ರಯುಕ್ತ ಸನ್ಮಾನಿಸುತ್ತಿರುವುದು ಸಂತೋಷವಾಗಿದೆ. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ರೀತಿ ಚಿಕಿತ್ಸಾ ಸೌಲಭ್ಯವಿದ್ದು ಉತ್ತಮ ವೈದ್ಯರಿದ್ದಾರೆ. ಅದೇ ರೀತಿ ಆಸ್ಪತ್ರೆಗೆ ಬರುವಂತಹವರು ಕೂಡ ವೈದ್ಯರಲ್ಲಿ ಸೌಜನ್ಯವಾಗಿ ವರ್ತಿಸಬೇಕೆಂದು ತಿಳಿಸಿದರು. ಈ ವೇಳೆ ರಾಷ್ಟ್ರೀಯ ದಿನಾಚರಣೆ ಪ್ರಯುಕ್ತ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಲಯನ್ ಸೇವಾ ಸಂಸ್ಥೆ ಕಾರ್ಯದರ್ಶಿ ಮುಕ್ತಿಯಾರ್ ಅಹಮದ್, ಖಜಾಂಚಿ Prashanth, Santosh, Naushad, Kumar, YB Suresh, KL Suresh, BT Ravi, Kumar, Umesh, Manjunath, HDFC ಬ್ಯಾಂಕಿನ ಕಲ್ಲೇಶ್, ಪ್ರೀತು ಚಂದ್ರಮೌಳಿ ಹಾಗೂ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. HCN news, Belur.
ನಮಸ್ಕಾರ. ವೇದಿಕೆ ಮೇಲಿರುವಂಥ ಡಾಕ್ಟರ್ ರಾಜೀವ್ ಅವರೇ, THO ಆದಂಥ ವಿಜಯ್ ಸರ್ ಅವರೇ, ನಮ್ಮ ಲಯನ್ಸ್ ಕ್ಲಬ್ಬಿನ ಸೆಕ್ರೆಟರಿ ಆದಂಥ ಮುಕ್ತಾರ್ ಅಹಮದ್ ಅವರೇ, ಖಜಾಂಚಿ ಆದಂಥ ಪ್ರಶಾಂತ್ ರವರೇ ಮತ್ತು ಮಾಜಿ ಅಧ್ಯಕ್ಷರಾದ YB Suresh ಅವರೇ ಮತ್ತು HDFC ಬ್ಯಾಂಕಿಂದ ಬಂದಿರತಕ್ಕಂಥ ಕಲೇಶ್ ಮತ್ತು ಅವರ ಸಹ ಸಿಬ್ಬಂದಿ ವರ್ಗದವರೇ ಮತ್ತು ನನ್ನ ಲಯನ್ಸ್ ಕ್ಲಬ್ಬಿನ ಮಿತ್ರರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಬೇಲೂರಿನ ನಾಗರಿಕರೇ ಮತ್ತು ನನ್ನ ಕಾವೇರಿ ಕ್ಲಿನಿಕ್ನ ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಲಯನ್ಸ್ ಕ್ಲಬ್ ಸಾಕಷ್ಟು ಹಲವು ಆರೋಗ್ಯ ನಿಮಿತ್ತವಾದಂಥ ಕಾರ್ಯಕ್ರಮಗಳನ್ನು ಸಾಕಷ್ಟು ನಡೆಸ್ಕೊತ ಬಂದಿದ್ದೀವಿ. 12 ವರ್ಷ ಆಗಿದೆ. ಅದೇ ರೀತಿ ಪ್ರತಿ ವರ್ಷ ಡಾಕ್ಟರ್ಸ್ ಡೇ ಜುಲೈ 1ನೇ ತಾರೀಕು ಏನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಪ್ರತಿ ಒಂದು ವರ್ಷದಲ್ಲೂ ಒಬ್ಬೊಬ್ಬರು ಡಾಕ್ಟರ್ನ ರೆಕಗ್ನೈಸ್ ಮಾಡಿ ನಾವು ಅವ್ರಿಗೆ ಆನರ್ ಮಾಡಿ ಅವರನ್ನ ಅವರ ಕಾರ್ಯ ಚಟುವಟಿಕೆ ಏನಿದೆ ಅವರನ್ನ ಸಾರ್ವಜನಿಕರಿಗೆ ತಿಳಿಸೋದಂಥ ಒಂದು ಕಾರ್ಯನ ಮಾಡ್ಕೋತಾ ಬಂದಿದ್ವಿ. ಅದೇ ನಿಟ್ಟಿನಲ್ಲಿ ಈ ವರ್ಷ ಅಂತೂ ಡೆಂಗ್ಯೂ ಜಾಸ್ತಿ ಇರೋ ಟೈಮಲ್ಲಿ.
ಆರೋಗ್ಯ ಮತ್ತು ವೈದ್ಯರ ಮಹತ್ವದ ವೈದ್ಯರ ನಿಸ್ವಾರ್ಥ ಸೇವೆ ಪ್ರಶಂಸನೀಯ ಹಾಗೂ ಸ್ಮರಣೀಯ ಎಂದು ಶಾಸಕರಾದ ಸ್ವರೂಪ್ ಪ್ರಕಾಶ್ ತಿಳಿಸಿದರು. ಹಾಸನ ನಗರದ ಹಿಮ್ಸ್ನಲ್ಲಿ ರಾಷ್ಟ್ರೀಯ ವೈದ್ಯರ ದಿನದ ಅಂಗವಾಗಿ ವೈದ್ಯರಿಗೆ ಏರ್ಪಡಿಸಿದ್ದ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ವೈದ್ಯರಿಗೆ ಶುಭ ಕೋರಿ ಮಾತನಾಡಿದರು. ಈ ವೇಳೆ ಹಿಮ್ಸ್ ನಿರ್ದೇಶಕರಾದ ಡಾ ಸಂತೋಷ್, ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾ ಲೋಕೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ವೈದ್ಯಾಧಿಕಾರಿಗಳ ದಿನಾಚರಣೆ ಪ್ರಯುಕ್ತ ಸಿಬ್ಬಂದಿಗಳ ವಾರ್ಷಿಕ ಆರೋಗ್ಯ ಶಿಬಿರ ಏರ್ಪಡಿಸಿದ್ದು, ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಕಾರ್ಯನಿರತ ಎಲ್ಲಾ ಖಾಯಂ ಮತ್ತು ಗುತ್ತಿಗೆ ಸಿಬ್ಬಂದಿಗಳ ವಾರ್ಷಿಕ ಆರೋಗ್ಯ ತಪಾಸಣೆಯನ್ನ ಜುಲೈ 1ರಿಂದ 8ರವರೆಗೂ ಆಯೋಜಿಸಲಾಗಿರುತ್ತೆ. ಸಿಬ್ಬಂದಿಗಳ ಆರೋಗ್ಯ ತಪಾಸಣೆಯು ಕಾಯಕಲ್ಪ, ಎನ್ಎಬಿಎಚ್, ಎನ್ಎಬಿಎಲ್, ಎನ್ಕ್ಯೂಎಎಸ್, ಲಕ್ಷ ಮುಸ್ಕಾನ್ ಕಾರ್ಯಕ್ರಮಗಳ ಅಡಿ ಏರ್ಪಡಿಸಲಾಗಿದೆ. HCN news Hassan.
ಎಲ್ಲ ವೈದ್ಯ ಮಿತ್ರರಿಗೆ ವೈದ್ಯ ದಿನಾಚರಣೆಯ ಒಂದು ಅಂಗವಾಗಿ ಇವತ್ತೆಲ್ಲರೂ ಕೂಡ ಶುಭಾಶಯವನ್ನು ಕೋರ್ತಾ, ಮತ್ತು ಹಿಮ್ಸ್ ಆಸ್ಪತ್ರೆಯಲ್ಲಿ ನಮ್ಮ ಹಿಮ್ಸ್ ಕಾಲೇಜು ವತಿಯಿಂದ ಏನು ವೈದ್ಯಕೀಯ ದಿನಾಚರಣೆ ದಿನ ಒಂದು ಅಂಗವಾಗಿ ಇನ್ನು ಹೆಲ್ತ್ ಕ್ಯಾಂಪ್ನ ಕೂಡ ಇವತ್ತು ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ವೈದ್ಯರ ಒಂದು ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ಈ ಹಿಂದೆನೂ ಕೂಡ ನಮ್ಮ ಕೋವಿಡ್ ಸಂದರ್ಭದಲ್ಲೂ ಕೂಡ ಎಲ್ಲ ವೈದ್ಯರು ಮತ್ತು ನಮ್ಮ ಹಿಮ್ಸ್ ಆಸ್ಪತ್ರೆ ಒಂದು ಜಿಲ್ಲಾಸ್ಪತ್ರೆ ಏನು ಹಿಂದೆ ಸಾರ್ವಜನಿಕ ಸೇವೆಗೆ ಒಂದು ಭಾಳಷ್ಟು.
ನಾನು ಡಾಕ್ಟರ್ ಸಂತೋಷ್ ಎಸ್ ವಿ, ನಿರ್ದೇಶಕರು ಮತ್ತು ಡೀನ್, ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆ. ಇವತ್ತು ನಮ್ಮ ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಡಾಕ್ಟರ್ BC Roy ಅವರು ಹುಟ್ಟಿರ್ತಕ್ಕಂಥ ದಿನ ಹಾಗೂ ಅವರು ಇದೇ ದಿನ ಕೂಡ ತೀರ್ಕೊಂಡಿದ್ದಾರೆ. ಅವರು ಹಿಂದೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ತಣ್ಣೀರುಹಳ್ಳದ ದೊಡ್ಡಮಂಡಗನಹಳ್ಳಿ ಬಳಿ ಇರುವ ಸುಭಾಷ್ ನಗರದ ಮನೆಯೊಂದರಲ್ಲಿ ಮನೆ ಹಿಂಭಾಗದ ಬೀಗ ಒಡೆದು 200 ಗ್ರಾಂ ಚಿನ್ನ ಹಾಗೂ 4000 ನಗದನ್ನ ದೋಚಿ ಕಳ್ಳರು ಸಾಕ್ಷಿ ಸಿಗಬಾರದೆಂದು ಸಿಸಿ ಕ್ಯಾಮೆರಾದ ರಿಸೀವರ್ ಅನ್ನ ಕೂಡ ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ಸೋಮವಾರ ರಾತ್ರಿ ನಡೆದಿದೆ.
ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿರುವ ಕಳ್ಳರು ಹಿಂಬಾಗಿಲಿನ ಬೀಗ ಒಡೆದು ಪ್ರವೇಶ ಮಾಡಿ ಮನೆಯೊಳಗಿನ 200 ಗ್ರಾಂ ತೂಕ ಇರುವ ಒಂದು ನೆಕ್ಲೆಸ್ ಹಾಗೂ 4,000 ನಗದನ್ನ ದೋಚಿದ್ದಾರೆ. ಗೌಸ್ಖಾನ್ ಹಾಗೂ ಹಸೀನಾ ಬಾನು ಎಂಬುವರಿಗೆ ಸೇರಿದ ಮನೆ ಇದಾಗಿದ್ದು, ಇಬ್ಬರು ದಂಪತಿಗಳು ತುಮಕೂರಿನ ಕೆಇಬಿ ಕಚೇರಿಯಲ್ಲಿ ನೌಕರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ವರ್ಗಾವಣೆ ಮೇರೆಗೆ ತುಮಕೂರಿನಲ್ಲಿ ವಾಸವಾಗಿರುವ ದಂಪತಿಗಳು ಮನೆಗೆ ಬೀಗ ಹಾಕಿಕೊಂಡು ಹೋಗಿದ್ದಾರೆ. ಇದನ್ನು ಗಮನಿಸಿರುವ ಕಳ್ಳರು ರಾತ್ರಿ ವೇಳೆ ಮನೆಗೆ ನುಗ್ಗಿ ಕಳ್ಳತನ ಮಾಡಿರುವುದಲ್ಲದೆ ಮನೆಯಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾ ರಿಸೀವರ್ಗಳನ್ನು ಕೂಡ ಕದ್ದೊಯ್ದಿದ್ದಾರೆ. ಇನ್ನು ನಾವು ಮಾಡಿದ ಕಳ್ಳತನ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿ ಸಿಕ್ಕಿ ಹಾಕಿಕೊಳ್ಳಬಹುದೆನ್ನುವ ಉದ್ದೇಶದಲ್ಲಿ ಈ ವೇಳೆ ಮನೆಗೆ ಸೆಕ್ಯೂರಿಟಿಯಾಗಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದ ರಿಸೀವರ್ ಅನ್ನ ಕೂಡ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ವಿಷಯ ತಿಳಿದ ಸಿಟಿ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಶೀಲಿಸಿ ಪಕ್ಕದ ಮನೆಯ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಚಹರೆ ಕಂಡುಹಿಡಿಯಲು ಕೆಲ ಸಮಯ ರೆಕಾರ್ಡ್ ಪರಿಶೀಲಿಸಿದರು. ಈ ಮನೆ ಕಳ್ಳತನ ಸಂಬಂಧ ಹಸೀನಾ ಬಾನು ತಂದೆ ಅಬ್ದುಲ್ಲಾರವರು ಮಾತನಾಡಿ, ಇದು ನನ್ನ ಮಗಳ ಮನೆಯಾಗಿದ್ದು ತನ್ನ ಮಗಳು ಹಾಗೂ ಅಳಿಯ ಸರ್ಕಾರಿ ಕೆಲಸದಲ್ಲಿ ತುಮಕೂರಿನಲ್ಲಿರೋದ್ರಿಂದ ಹಾಸನದಲ್ಲಿರುವ ಈ ಮನೆಯಲ್ಲಿ ವಾಸವಾಗಿರಲಿಲ್ಲ. ನಾನು ಕೂಡ ಆಲೂರಿಗೆ ಹೋಗುವ ಸಂಬಂಧ ತುಮಕೂರಿನ ಮಗಳ ಮನೆಯಿಂದ ಬಂದಾಗ ಮನೆಯನ್ನು ನೋಡಿ ಆಶ್ಚರ್ಯವಾಯಿತು. ಮನೆ ಬಾಗಿಲು ಕೆಳಗೆ ಸೀಳಿರುವುದನ್ನು ನೋಡಿದಾಗ ಅನುಮಾನ ಬಂದಿತು. ಮುಂದಿನ ಬಾಗಿಲು ತೆಗೆದು ಒಳಗೆ ಹೋಗಿ ನೋಡಿದಾಗ ಬಟ್ಟೆಗಳು ಎಲ್ಲೆಂದರಲ್ಲಿ ಬಿದ್ದಿದ್ದುವು. ಕಳ್ಳರು ಹಿಂಬಾಗಿಲಿನಿಂದ ಬಂದು ತನ್ನ ಮಗಳಿಗೆ ಸೇರಿದ ಒಡವೆ ಹಾಗೂ ಹಣವನ್ನ ದೋಚಿಕೊಂಡು ಹೋಗಿದ್ದಾರೆ. ದಯಮಾಡಿ ಪೊಲೀಸರು ಕಳ್ಳರನ್ನ ಪತ್ತೆ ಹಚ್ಚಿ ತನ್ನ ಮಗಳ ಒಡವೆ ಹಾಗೂ ಹಣವನ್ನ ವಾಪಸ್ ಕೊಡಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕೆಂದು ಮನವಿ ಮಾಡಿದ್ರು. HCN news Hassan.
Sir Abdullah ಅಂತ. ಇದು ನನ್ನ ಮಗಳ ಮನೆ. ನನ್ನ ಮಗಳು ಡೆಪ್ಟಿ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ತುಮಕೂರಲ್ಲಿದ್ದಾರೆ. ಹಾಗೆ ನಾನು ಕೂಡ ತುಮಕೂರು ಹೋಗಿದ್ದೆ. ತುಮಕೂರಿಂದ ನಾನು ವಾಪಸ್ಸು ಆಲೂರಿಗೆ ಬರಬೇಕು ಅಂತ ಬಂದವನು ಏನು ಮಾಡಿದೆ, ಆಲೂರಿಂದ ಹಾಸನ ಬಂದು ತಿಂಡಿ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟು ಒಂದು ಸರಿ ಮಗಳು ಮನೆ ನೋಡ್ಕೊಳ್ಳೋಣ ಅಂತ ಬಂದೆ. ಬಂದ ತಕ್ಷಣ ನಾನು ಇಲ್ಲಿ ಬಾಗಿಲು ತೆಗೆದು ಗೇಟ್ ಬೀಗ ಹಾಕಿ ಇತ್ತು. ನನ್ನ ಕೈಲಿ ಬೀಗದ ಕೀ ಇತ್ತು. ಬೀಗದ ನಾನು ತೆಗೆದು ಒಳಗೆ ನೋಡ್ಬೇಕು. ಒಳಗಡೆ ಬಾಗಿಲು ತೆಗೆಯೋಣ, ಬಾಗಿಲ ಹತ್ರ ಬಾಗಿಲ್ದು ಚಕ್ಕೆ ಓಪನ್ ಆಗಿತ್ತು. ನನಗೆ ಅನುಮಾನ ಆಯಿತು. ತಕ್ಷಣ ಪಕ್ಕದ ಮನೆಯವ್ರು ಕೇಳಿದೆ, ಯಾಕೆ ಹಿಂಗಾಗಿದೆಯಲ್ಲ ಅಂತ. ಅವರು ನಮಗೆ ಗೊತ್ತಿಲ್ಲಲ್ಲ ಅಬ್ದುಲ್ಲಣ್ಣ ಅಂತಂದು, ಯಾರು ಬಂದಿಲ್ವಲ್ಲ ಇಲ್ಲಿ ಅಂತಾರೆ. ಅಷ್ಟೊತ್ತು ವಾಪಸ್ಸು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಸೈಡ್ ಸಣ್ಣ ಬಾಗಿಲಿದೆ. ಆ ಬಾಗಿಲು ನೋಡಿದಾಗ ಆ ಬಾಗಿಲು ಓಪನ್ ಆಗಿತ್ತು. ಓಪನ್ ಆದಾಗ ಸರ್ ನಾವು ಹಿಂಗಾಗಿದೆಯಲ್ಲ ಅಂತ ಒಬ್ಬನಿಗೆ ಭಯ ಆಗಿ ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಎಲ್ಲ ಒಳಗೆ ನೋಡಿದಾಗ ಈ ಮಗಳದು ಎಲ್ಲ ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿಯಾಗಿ ಹೋಗಿದ್ದು. ಏನು ಕೂಡ ವಸ್ತುಗಳೆಲ್ಲ ಎಲ್ಲ ಇದ್ದಿದ್ದೆಲ್ಲ ತೆಗೆದಿಟ್ಟಿದ್ದಾರೆ. ಎಲ್ಲ ರೂಮು ಕೂಡ ಎಲ್ಲ ಬೀಗದ ಕೀ ಹೊಗೆ ಎಲ್ಲ ಬೀಗ ಹೊಡೆದು ಎಲ್ಲ ಹಾಳು ಮಾಡಾಕಿದ್ದಾರೆ. ಸುಮಾರು ಒಂದು 200 ಗ್ರಾಮ್ನಷ್ಟು ಚಿನ್ನ ಇತ್ತು ಅಂತ ನಮ್ಮ ಮಗಳ ಅಭಿಪ್ರಾಯ ಹೇಳಿದ್ದಾರೆ. ಆಮೇಲೆ ಒಂದು 4-5 ಸಾವಿರ ರೂಪಾಯಿ ದುಡ್ಡಿತ್ತು ಅಷ್ಟೇ, ಅಷ್ಟು ಹೋಗಿದೆ ಅಂತ ಕಾಣ್ತಾಯಿದೆ. ಬಾಕಿ ಎಲ್ಲ ಸುಮಾರು ನಮ್ಮ ಈ ಮನೆ ತುಂಬ ಸಾಮಗ್ರಿ ಎಲ್ಲ ಹೊಡೆದು ಹಾಳು ಮಾಡಿದ್ದಾರೆ, ಬಾಗಿಲುಗಳೆಲ್ಲ ಹೊಡೆದು ಹಾಳು ಮಾಡಿದ್ದಾರೆ, ಧ್ವಂಸ ಮಾಡಿದ್ದಾರೆ. ಆದಷ್ಟು ಬೇಗ ಇವನ್ನ ಶೀಘ್ರಗತಿಯಲ್ಲಿ ಈ ಕಳ್ಳರನ್ನ ಹಿಡಿದುಬಿಟ್ಟು ನಮ್ಗೆ ಆದಷ್ಟು ಅನುಕೂಲ ಮಾಡಿಕೊಡ್ಬೇಕು ಅಂತ ಮಾಧ್ಯಮದಲ್ಲಿ ಕೇಳ್ಕೊಳ್ತೀನಿ.
ಇದು ಮನೆ ಎಷ್ಟು ದಿನದಿಂದ ಖಾಲಿ ಇತ್ತು?
ಹಾಗೂ ಇದು ಮನೆಯಿಂದ ಮಗಳು ಹಳೆ ಮೈಯ ಇರೋದು ತುಮಕೂರಲ್ಲಿ ಡ್ಯೂಟಿ ಮಾಡ್ಕೊಂಡು ಅಲ್ಲಿದ್ದಾರೆ. ಹಾಗೆ ನಾವು ಬಂದು ಹೋಗ್ತಾಯಿದ್ದು. ನಾವು ಮೊನ್ನೆ ಶನಿವಾರ ಸಾಯಂಕಾಲ ಭಾನುವಾರ ಮಧ್ಯಾಹ್ನ ಬಂದಿದ್ದೀನಿ ನಾನು. ಬಂದು ನೋಡ್ಕೊಂಡು ನಾನು ತುಮಕೂರು ಹೋಗಿದ್ದೀನಿ ಮೊಮ್ಮಕ್ಕಳು ನೋಡೋಕ್ಕೋಸ್ಕರ. ವಾಪಸ್ಸು ನಾನೀಗ ಸೋಮವಾರ ಒಂದು ನೈಟ್ ನಾವು ಅಲ್ಲಿ ಉಳಿದಿದ್ದು. ನಾನು ಉಳ್ಕೊಂಡು ಬೆಳಿಗ್ಗೆ 6.
ಅಖಿಲ ಭಾರತ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ 2024-2029ರ 5 ವರ್ಷಗಳ ಅವಧಿಗೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಗರದ ಅರಳಿಪೇಟೆ ರಸ್ತೆ ಬಳಿ ಇರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಜಿ ಶಾಸಕರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಜಿಲ್ಲಾಧ್ಯಕ್ಷ ಬಿಆರ್ ಗುರುದೇವ್ ಸಮ್ಮುಖದಲ್ಲಿ ಜಿಲ್ಲಾ ಚುನಾವಣಾ ಅಧಿಕಾರಿಗೆ ಪುನೀತ್ ಪಟೇಲ್ ನಾಮಪತ್ರ ಸಲ್ಲಿಕೆ ಮಾಡಿದರು. ನಂತರ ಮಾಧ್ಯಮದೊಂದಿಗೆ ಪುನೀತ್ ಪಟೇಲ್ ಮಾತನಾಡಿ, ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾನು ನಾಮಪತ್ರ ಸಲ್ಲಿಕೆ ಮಾಡಲಾಗಿದ್ದು, ನಮ್ಮ ಸಮಾಜದ ಹಲವಾರು ಜನ ಮುಖಂಡರು ಅವಿರೋಧವಾಗಿ ಆಯ್ಕೆಯಾಗಲಿ ಎಂದು ಹೇಳಿದ್ದು, ಇದುವರೆಗೂ ಸಮಾಜದ ಏಳಿಗೆಯಾಗಿಲ್ಲ. ಈ ಉದ್ದೇಶದಿಂದಲೇ ಸ್ವಯಂ ಇಚ್ಛೆಯಿಂದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಿದ್ದೇನೆ. ಬಡ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್ ಸೌಲಭ್ಯ ಕಲ್ಪಿಸಬೇಕು. ಎರಡನೆಯದಾಗಿ, ಶಿಕ್ಷಣ ಪಡೆಯುವುದಕ್ಕೆ ಸಾಧ್ಯವಿಲ್ಲದ ಬಡ ವಿದ್ಯಾರ್ಥಿಗಳಿಗೆ ಓದಲು ಬೇಕಾಗಿರುವ ಆರ್ಥಿಕ ಸಹಾಯ ಮತ್ತು ಅವರಿಗೆ ಸೌಲಭ್ಯ ಕಲ್ಪಿಸಬೇಕೆನ್ನುವ ಉದ್ದೇಶ ಹೊಂದಿದ್ದೇನೆ. ಮೂರನೆಯದಾಗಿ, ವೀರಶೈವ ಮಹಾಸಭಾಕ್ಕೆ ಸ್ವಂತ ಕಚೇರಿ ಇರೋದಿಲ್ಲ, ಒಂದು ಸ್ವಂತ ಕಟ್ಟಡ ನಿರ್ಮಾಣ ಮಾಡಬೇಕು ಎಂದರು. ಎಲ್ಲ ಮತದಾರರು ನಿಮ್ಮ ಅಮೂಲ್ಯ ಮತವನ್ನ ನನಗೆ ನೀಡಿ ಯುವಕನನ್ನ ಅಧ್ಯಕ್ಷನನ್ನಾಗಿ ಮಾಡುವ ಮೂಲಕ ನಿಮ್ಮಗಳ ಸೇವೆಗೆ ಅವಕಾಶ ಕಲ್ಪಿಸುವಂತೆ ಮನವಿ ಮಾಡಿದರು. ಮಾಜಿ ಶಾಸಕ ಬಿಆರ್ ಗುರುದೇವ್ ಮಾತನಾಡಿ, ಯುವಕರು ಮುಂದೆ ಬರಲಿ ಎಂದು ಹೇಳಿರುವಂತೆ ಅವರ ಆಶೀರ್ವಾದದಲ್ಲೇ ನಾನು ಸ್ಪರ್ಧೆ ಮಾಡಿದ್ದೇನೆ. ಅವಿರೋಧವಾಗಿ ನನ್ನನ್ನೇ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಬೇಕೆನ್ನುವ ಉದ್ದೇಶ ಅವರದಿರಬಹುದು. ಅವಿರೋಧವಾಗಿ ನನ್ನನ್ನೇ ಆಯ್ಕೆ ಮಾಡುವರು ಎನ್ನುವ ಅನಿಸಿಕೆ ಆಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಇನ್ನು ಚುನಾವಣೆ ನಡೆದರೂ ನನಗೆ ಸಹಕಾರ ಕೊಡ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಅಖಿಲ ಭಾರತ ವೀರಶೈವ ಲಿಂಗಾಯತ ತಾಲೂಕು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕಟ್ಟಾಯ ಶಿವಕುಮಾರ್, ಸಂಘದ ನಿರ್ದೇಶಕ ಶೋಭನ್ ಬಾಬು, ಸಮಾಜದ ಮುಖಂಡ ಎಚ್ಎನ್ ನಾಗೇಶ್, ಶೆಟ್ಟಿಹಳ್ಳಿ ಧರ್ಮ, ಮದನ್, ಬ್ಯಾಡರಹಳ್ಳಿ ಶಿವಪ್ಪ, ಪಾಪು, ಹಾಲಿ ಉಪಾಧ್ಯಕ್ಷ ಕುಮಾರಸ್ವಾಮಿ, ಲೀಲಾವತಿ ಧರ್ಮಪ್ಪ ಇತರರು ಉಪಸ್ಥಿತರಿದ್ದರು. HCN news, Hassan.
ಎಲ್ಲರಿಗೂ ನಮಸ್ತೆಗಳು. ನನ್ನ ಉದ್ದೇಶ, ನಿನ್ನೆ ನಾನು ನಾಮಿನೇಷನ್ ಫೈಲ್ ಮಾಡಿದ್ದೀನಿ. ವೀರಶೈವ ಮಹಾಸಭಾದ ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಿನ್ನೆ ನಾಮಿನೇಷನ್ ಫೈಲ್ ಮಾಡಿದ್ದೀನಿ. ಉದ್ದೇಶ ಇಷ್ಟೇ, ಈ ಸಮಾಜದ್ದು ಏಳಿಗೆಗೋಸ್ಕರ ನಾನು ನಾಮಿನೇಷನ್ ಫೈಲ್ ಮಾಡಿದ್ದೀನಿ. ಕಾರಣ, ತುಂಬಾ ಹಿಂದೆ ಹಲವಾರು ಜನ ಮುಖಂಡರುಗಳು ಯುನಾನಿಮಸ್ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಎಲ್ಲ ಅವರು ಸ್ವಾವಲಂಬವಾಗಿ ಅವರವ್ರ ಹೆಸರಿಗೋಸ್ಕರ ಮಾತ್ರ ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ, ಎಲ್ಲ ಮಾಡಿದ್ದಾರೆ. ನನ್ನ ಉದ್ದೇಶ ಮತ್ತೆ ಧ್ಯೇಯ, ವಿದ್ಯಾರ್ಥಿನಿ ಒಂದು ಬಡ ಮಕ್ಕಳಿಗಾಗಿರ್ಬೋದು, ಹಳ್ಳಿಯಿಂದ ತುಂಬಾ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಯರು, ಗಂಡು ಮಕ್ಕಳು, ಹೆಣ್ಮಕ್ಳು ತುಂಬಾ ಜನ ಹಳ್ಳಿಯಿಂದ ಬರ್ತಾ ಇದ್ದಾರೆ, ಕಷ್ಟದಲ್ಲಿರೋರು. ಅವರಿಗೆಲ್ಲ ಒಂದು ಹಾಸ್ಟ್ಲು ಸೌಲಭ್ಯವನ್ನು ಮಾಡ್ಕೊಡ್ಬೇಕು ಅಂತ ನನ್ನ ಉದ್ದೇಶ ಇದೆ. ಎರಡನೇದಾಗಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮೂಲಭೂತ ಸೌಕರ್ಯಗಳ ಕಲ್ಪಿಸುವಲ್ಲಿ ವಿಫಲವಾಗಿರುವ ಹೆಬ್ಬಾಳು ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ಕಚೇರಿ ಬಾಗಿಲಿಗೆ ಬೀಗ ಹಾಕಿ ಪ್ರತಿಭಟನೆ, ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಎಸ್ಪಿ ಕಚೇರಿ ಆವರಣದಲ್ಲಿ ಪತಿಯಿಂದ ಪತ್ನಿ ಹತ್ಯಾ ಪ್ರಕರಣ. ಲೋಕನಾಥ್ ಮನೆ ಮುಂದೆ ಮಮತಾ ಶವವಿಟ್ಟು ನ್ಯಾಯಕ್ಕಾಗಿ ಒತ್ತಾಯ. ನ್ಯಾಯ ಕೊಡಿಸುವ ಭರವಸೆ ನೀಡಿದ ಎಸ್ಪಿ ಸುಜೀತಾ. ಸದ್ಯಕ್ಕೆ ಪ್ರಜ್ವಲ್ ಭೇಟಿಯಾಗಲು ಹೋಗಲ್ಲ, ಸೂರಜ್ ದೈವಭಕ್ತ, ಸಲೀಸಾಗಿ ಜೈಲಿನಿಂದ ಹೊರಬರ್ತಾನೆ, ದೇವರು ಬಿಟ್ಟರೆ ನಮಗ್ಯಾರು ಇಲ್ಲ ಎಂದ ರೇವಣ್ಣ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.